ಜಿಲ್ಲಾಧಿಕಾರಿ ಎಂಆರ್ ರವಿ ನೇತೃತ್ವದಲ್ಲಿ ಕೋಲಾರದಲ್ಲಿಂದು ಪಾರಂಪರಿಕ ವಸ್ತುಗಳ ಸಂರಕ್ಷಣಾ ಸಭೆಯನ್ನು ಆಯೋಜಿಸಲಾಗಿತ್ತು. ಪ್ರಾಚ್ಯವಸ್ತು ಪರಿಣತರು, ಶಾಸನ ಮತ್ತು ಇತಿಹಾಸ ತಜ್ಞರು ಸಭೆಯಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಎಂಆರ್ ರವಿ ಅವರು ದಶಕಗಳಿಂದ ಕೋಲಾರ ಜಿಲ್ಲೆಯಲ್ಲಿ ಪತ್ತೆಯಾಗಿರುವ ವೀರಗಲ್ಲು ಮತ್ತು ಶಾಸನಗಳ ಸ್ಥಿತಿಗತಿಯ ಬಗ್ಗೆ ತಜ್ಞರೊಂದಿಗೆ ಚರ್ಚಿಸಿದರು.
ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಸಬ್ಮಿಷನ್ ಊರಲ್ಲಿ ಎಲ್ಲಿಗೂ ಇದೆ ಸರ್. ಅಂದರೆ
I mean, how many days you want?
In the same village, it says Kothanur.
ಅರಬ್ರಿಂದ ಕುದುರೆ ಬಂದು ಇಲ್ಲಿ ವ್ಯಾಪಾರಗಳಾಗ್ತಿದ್ವಿ, ನನಗೆ ಗೊತ್ತಿಲ್ಲ, ಹೋಗ್ಬೇಕಷ್ಟೇ.
ಸಾಧ್ಯತೆ.
ಇಲ್ಲ, let us document them. Yes. At least in the form.
ದೂರದರ್ಶನದೊಂದಿಗೆ ಅವರು ಕೋಲಾರ ಜಿಲ್ಲೆಯ ಪ್ರೇಕ್ಷಣೀಯ ಸ್ಥಳಗಳು, ಸ್ಮಾರಕಗಳ ಮತ್ತು ಐತಿಹಾಸಿಕ ಸ್ಥಳಗಳಲ್ಲಿ ವೀರಗಲ್ಲುಗಳು ಸೇರಿದಂತೆ ಹಲವು ಶಾಸನಗಳು ಪತ್ತೆಯಾಗಿವೆ. ಇಂತಹ ಮಹತ್ವದ ಶಾಸನಗಳ ರಕ್ಷಣೆ ಮತ್ತು ಪ್ರದರ್ಶನದ ಉದ್ದೇಶದಿಂದ ವಸ್ತು ಸಂಗ್ರಹಾಲಯ ನಿರ್ಮಿಸಲಾಗುವುದು. ಈ ಕಾರ್ಯಕ್ಕೆ ಕಂದಾಯ ಇಲಾಖೆಯಿಂದ ಪ್ರಾಚ್ಯವಸ್ತು ಇಲಾಖೆಗೆ 5 ಎಕರೆ ಭೂಮಿ ನೀಡಲು ನಿರ್ಧರಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ರಕ್ಷಣೆ ಆಗಬೇಕು ಮತ್ತು ಈ ಸ್ಮಾರಕಗಳೆಲ್ಲವೂ ಕೂಡ ರಕ್ಷಣೆ ಮಾಡೋಕೆ ಉದ್ದೇಶದಿಂದ ಒಂದು 5 ಎಕರೆ ಜಮೀನನ್ನ ವಿಶೇಷವಾಗಿ ಒಂದು ಮ್ಯೂಸಿಯಂ ಅನ್ನ ಸ್ಥಾಪನೆ ಮಾಡೋಕನ್ನೋ ಉದ್ದೇಶದಿಂದ ನಮ್ಮ ಕಂದಾಯ ಇಲಾಖೆಯಿಂದ ಜಮೀನನ್ನ ಈ ಒಂದು ಪ್ರಾಚ್ಯವಸ್ತು ಇಲಾಖೆಗೆ ನಾವು ಹಸ್ತಾಂತರ ಮಾಡಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿದ್ದೇವೆ.
ಇತಿಹಾಸ ತಜ್ಞ ಹಾಗೂ ಕಾಲೇಜು ಶಿಕ್ಷಣ ಇಲಾಖೆ ನಿವೃತ್ತ ಜಂಟಿ ನಿರ್ದೇಶಕ ನರಸಿಂಹನ್, ಕರ್ನಾಟಕದ ಹಲವು ರಾಜಮನೆತನಗಳ ಶಾಸನಗಳು ಜಿಲ್ಲೆಯಲ್ಲಿ ಪತ್ತೆಯಾಗಿವೆ. ಅವುಗಳಲ್ಲಿ ಗ್ರಾಮದ ರಕ್ಷಣೆಗಾಗಿ ಹೋರಾಡಿದ ವೀರರನ್ನು ನೆನಪಿಸುವ ವೀರಗಲ್ಲು, ದಾನ ದತ್ತಿಗಳನ್ನು ನೀಡುವ ಶಾಸನಗಳೂ ಸೇರಿವೆ. ನಿಖರ ಇತಿಹಾಸ ರಚನೆಗೆ ಇವುಗಳ ರಕ್ಷಣೆ ಅತ್ಯಗತ್ಯ ಎಂದು ತಿಳಿಸಿದರು.
ವೀರಗಲ್ಲುಗಳಾಗಿ ನಾವು ಅದನ್ನು ಕಾಣ್ತೇವೆ. ಇದರ ಜೊತೆಗೆ ದಾನಗಳನ್ನು ನೀಡಿರ್ತಕ್ಕಂಥ ಅನೇಕ ಶಾಸನಗಳು ನಮಗೆ ಚೋಳ, ಹೊಯ್ಸಳ, ವಿಜಯನಗರ ಮತ್ತೆ ಮತ್ತೆ ಪಾಳೆಗಾರರ ಕಾಲದಲ್ಲಿ ನಾವು ಈ ಜಿಲ್ಲೆಯಾದ್ಯಂತ ಕಾಣ್ತಿದ್ದೇವೆ.
ಇತಿಹಾಸ ವಿದ್ಯಾರ್ಥಿ ಸ್ವಾಮಿನಾಥನ್, ಶಾಸನಗಳನ್ನು ರಕ್ಷಿಸದೆ ಇತಿಹಾಸವನ್ನು ಸಮರ್ಪಕವಾಗಿ ತಿಳಿಯಲು ಸಾಧ್ಯವಿಲ್ಲ. ಈ ದಿಸೆಯಲ್ಲಿ ಜಿಲ್ಲಾಡಳಿತ ಶಾಸನಗಳ ರಕ್ಷಣೆಗೆ ಮುಂದಾಗಿರುವುದು ಸಂತಸದ ಸಂಗತಿ ಎಂದರು.
Stones, and they see the value the locality, the district and everybody is getting. So it is a win-win situation for all. By saving these Veeragallus, hero stones and Sashana, we are not only saving our past for the future generation, but also improving the lifestyle of the community, because the rural tourism will also help the local economy.
ಇತಿಹಾಸ ಪ್ರಾಧ್ಯಾಪಕ ಅರಿವು ಶಿವಪ್ಪ, ಜಿಲ್ಲೆಯಲ್ಲಿ ಸುಮಾರು 2000 ಶಾಸನಗಳು ಪತ್ತೆಯಾಗಿವೆ. ಇತಿಹಾಸ ದೃಷ್ಟಿಯಿಂದ ಅಮೂಲ್ಯವಾಗಿದ್ದು ಜಿಲ್ಲಾಡಳಿತ ಇವುಗಳ ರಕ್ಷಣೆಗೆ ಮ್ಯೂಸಿಯಂ ನಿರ್ಮಾಣಕ್ಕೆ ಮುಂದಾಗಿರುವುದು ಸೂಕ್ತವಾಗಿದೆ ಎಂದರು.
ರಕ್ಷಣೆ ಮಾಡುವಂತ ಮಾಡಿಲ್ಲ. ಹಾಗಾಗಿ ಈಗ ಹೊಸದಾಗಿ ನಾವೊಂದು ಹೆರಿಟೇಜ್ ಕ್ಲಬ್ ಅನ್ನ, ಸಾರಿ, ಹೆರಿಟೇಜ್ ಕಮಿಟಿಯನ್ನ ಮಾಡಿದ್ದೇವೆ. ಆ ಮೂಲಕವಾಗಿ ಎಲ್ಲಾ ಶಾಸನಗಳನ್ನ, ವೀರಗಲ್ಲುಗಳನ್ನ ಅಷ್ಟೇ ಅಲ್ಲ, ಪ್ರಾಚೀನವಾಗಿರ್ತಕ್ಕಂಥ ಅನೇಕ ಸ್ಮಾರಕಗಳೇನಿದ್ದಾವೆ.